ಹೊಂಗಿರಣ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನ ವತಿಯಿಂದ ತಾಲೂಕಿನ ಹೊಸದೊಡ್ಡಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಮ್ಮೂರ ಶಾಲೆಯ ಲೋಕಾರ್ಪಣೆ ಮತ್ತು ಸಾಂಸ್ಕೃತಿಕ ಹಬ್ಬದ ಉದ್ಘಾಟನಾ ಸಮಾರಂಭ ಶಾಲಾ ಆವರಣದಲ್ಲಿ ಜರುಗಿತು. ಶಾಲೆಯ ನೂತನ ಕಟ್ಟಡದ ಉದ್ಘಾಟನೆ ಜೊತೆಗೆ ವೇದಿಕೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಆದಿಚುಂಚನಗಿರಿ ಮಹಾಸಂಸ್ಥಾನದ ಬೆಂಗಳೂರು ಶಾಖಾ ಮಠದ ಶ್ರೀ ಸೌಮ್ಯನಾಥಾನಂದ ಸ್ವಾಮೀಜಿಯವರು, ಒಂದೊಂದು ಗುಂಟೆ ಜಾಗಕ್ಕೂ ಸಹೋದರರ ನಡುವೆ ಜಗಳ ಕಿತ್ತಾಟ ನಡೆದು ಕೋರ್ಟ್ ಕಚೇರಿ ಅಲೆಯುವ ಈ ಜಾಗವನ್ನೇ ಸರ್ಕಾರಿ ಶಾಲೆಗೆ ಬಿಟ್ಟುಕೊಟ್ಟಿದ್ದೇ ಅಲ್ಲದೆ ಸ್ನೇಹಿತರೊಡಗೂಡಿ ಹೊಂಗಿರಣ ಪ್ರತಿಷ್ಠಾನ ಸ್ಥಾಪಿಸಿ ಅವರೆಲ್ಲರ ಸಹಕಾರದೊಂದಿಗೆ ಸುಂದರ ಪರಿಸರದಲ್ಲಿ ಸುಸಜ್ಜಿತ ಕಟ್ಟಡವನ್ನು ನಿರ್ಮಿಸಿಕೊಟ್ಟಿರುವ ಪ್ರತಿಷ್ಠಾನದ ಅಧ್ಯಕ್ಷರಾದ ಮಹದೇವ್ ಹಾಗೂ ಸಂಗಡಿಗರ ಕಾರ್ಯವನ್ನು ಶ್ಲಾಘಿಸಿದರು. ವೃದ್ಧಾಶ್ರಮ ಕಟ್ಟಿದ್ರೆ ತಂದೆ ತಾಯಿಯನ್ನು ತಂದು ಸೇರಿಸಿ ಮಕ್ಕಳು ಜವಾಬ್ದಾರಿಯಿಂದ ಜಾರಿಕೊಳ್ಳಲು ದಾರಿಯಾಗುತ್ತಿತ್ತು. ಶಾಲೆ ಕಟ್ಟಿರುವುದರಿಂದ ವಿದ್ಯೆಯಿಂದ ಮಕ್ಕಳು ಸಂಸ್ಕಾರವಂತರಾಗಿ ತಮ್ಮ ತಂದೆ ತಾಯಿಗಳ ಜೊತೆ ನೂರಾರು ಜನರು ಸಾಕಲು ಮುಂದಾಗುತ್ತಾರೆ ಎಂದ ಅವರು, ಪೊಲೀಸ್ ಅಧಿಕಾರಿಯಾಗಿ ತನ್ನ ಹುಟ್ಟೂರಿನ ಶಾಲೆಯ ಅಭಿವೃದ್ಧಿಗೆ ಪಣ ತೊಟ್ಟಿರುವ ಮಹದೇವ್ ಅವರ ಗ್ರಾಮ ಪ್ರೇಮವನ್ನು ಶ್ರೀಗಳು ಪ್ರಶಂಸಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಹೊಂಗಿರಣ ಸಂಸ್ಥೆಯ ಅಧ್ಯಕ್ಷ ಮಹದೇವ್ ಅವರು, ಮೊದಲಿಗೆ ವೃದ್ಧಾಶ್ರಮ ಮಾಡಲು ಹೊರಟಿದ್ದ ತನಗೆ ಗ್ರಾಮದಲ್ಲಿ ಶಾಲಾ ಕಟ್ಟಡ ಕಟ್ಟಿಸಿಕೊಡುವಂತೆ ಶಾಲೆಯ ಸಿಆರ್ಪಿ ಚಂದ್ರಶೇಖರ್ ಹಾಗೂ ಗ್ರಾಮಸ್ಥರ ಕೋರಿಕೆ ಮೇರೆಗೆ ತಮ್ಮ ಹೊಂಗಿರಣ ಪ್ರತಿಷ್ಠಾನದ ಎಲ್ಲ ಪದಾಧಿಕಾರಿಗಳು ಸೇರಿ ಶಾಲಾ ಕಟ್ಟಡವನ್ನು ನಿರ್ಮಿಸಿದ್ದು, ಮುಂದೆ ಸಹ ಈ ಶಾಲೆಗೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸುವ ಭರವಸೆ ನೀಡಿದರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದ ಬಿಇಒ ಉಮಾ ಅವರು, ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿಯಾದ ಮಹದೇವ್ ಅವರು ಹೊಂಗಿರಣ ಪ್ರತಿಷ್ಠಾನ ಮೂಲಕ ತಮ್ಮ ಸ್ನೇಹಿತರೊಡಗೂಡಿ ಶಾಲೆಗೆ ಅತ್ಯುತ್ತಮವಾದ ಸುಸಜ್ಜಿತ ಕಟ್ಟಡ ನಿರ್ಮಿಸಿಕೊಟ್ಟಿರುವುದು ಅವರ ಹೃದಯ ವೈಶಾಲ್ಯತೆಗೆ ಸಾಕ್ಷಿ ಹಾಗೂ ಮಾದರಿಯಾಗಿದೆ ಎಂದು ಪ್ರಶಂಸಿಸಿದರು. ಪೋಷಕರು ಖಾಸಗಿ ಶಾಲಾ ವ್ಯಾಮೋಹ ಬಿಟ್ಟು ಸುಸಜ್ಜಿತವಾಗಿ ನಿರ್ಮಾಣಗೊಂಡಿರುವ ಈ ಶಾಲೆಗೆ ತಮ್ಮ ಮಕ್ಕಳನ್ನು ಸೇರಿಸಿ ಶಾಲೆಯನ್ನು ಉಳಿಸಿ ಬೆಳೆಸಬೇಕೆಂದು ಕೋರಿದರು. ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ, ಪುರಸಭಾಧ್ಯಕ್ಷ ಪುಟ್ಟಸ್ವಾಮಿ, ಕ್ಷೇತ್ರ ಸಮನ್ವಯಾಧಿಕಾರಿ ಶ್ರೀನಿವಾಸ್, ಅಕ್ಷರದಾಸೋಹ ನಿರ್ದೇಶಕ ಬಿ ಮಹದೇವು, ಮುಖ್ಯ ಶಿಕ್ಷಕಿ ಬನಶಂಕರಿ ಹಾಗೂ ಪ್ರತಿಷ್ಠಾನದ ಹಲವಾರು ಪದಾಧಿಕಾರಿಗಳು ಸಂಭ್ರಮದಲ್ಲಿ ಹಾಜರಿದ್ದರು. ವರದಿ ಗಿರೀಶ್, ಮಂಡ್ಯ.
ಸರ್ ಅಂದ್ಬಿಟ್ಟು ಅವರನ್ನು ಸರ್ ವೃದ್ಧಾಶ್ರಮ ಮಾಡೇ ಮಾಡ್ತೀರಾ, ನಮ್ಮ ಶಾಲೆ ಆ, ರಸ್ತೆ ಅಗಲೀಕರಣದಿಂದ ಅದು ತನ್ನ ಬಿಲ್ಡಿಂಗ್ ಅನ್ನು ಕಳ್ಕೊಳ್ತಾ ಇದೆ, ಹಾಗಾಗಿ ನಿಮ್ಗೊಂದು ಸ್ಕೂಲ್ ಆದ್ರೆ ಚೆನ್ನಾಗಿರುತ್ತೆ ಅಂತಂದ್ರು. ಸೊ ಹಾಗಾಗಿ ಮೊದಲಿಗೆ ಸ್ಕೂಲ್ ಮಾಡೋದಂತ ಹೊರಟ್ವಿ ಗುರುಗಳೇ. ಆ, ಈ ಸ್ಕೂಲ್ ನಾನಾಗ್ಲಿ ಆ, ನಾನ್ ಮಾಡಕ್ ಆಗ್ಲಿಲ್ಲ. ಸೊ ಹಾಗಾಗಿ ಒಂದು ಟೀಮ್ ಮಾಡಿದೆ ಗುರುಗಳೇ. ಒಂದು ಟೀಮ್ ಹೇಗೆ ಅಂತಂದ್ರೆ, ಮೊದಲು ನಾನು ಮುಂದೆ ಬಂದೆ, ನನ್ನ ಜೊತೆಗೆ ನಮ್ಮ ಅರುಣ್ ಕುಮಾರ್ ಮತ್ತೆ ಸಂದೀಪ್, ನಮ್ಮ ಶೋಭಾ ಅವರು ಮತ್ತೆ ಈ ಗ್ರಾಮದ ಎಲ್ಲರೂ ಸೇರ್ಕೊಂಡು ಆ ಈ ಕಾರ್ಯಕ್ರಮ, ಈ ಶಾಲೆ ಒಂದು ಹೊಂಗಿರಣ ಅನ್ನೋ ಸಂಸ್ಥೆನ ಹುಟ್ಟಾಕಿದ್ವಿ. ಈಗ ಹೊಸದಾಗಿ ಇನ್ನೊಬ್ರು ನಮ್ಮ ಸಂಸ್ಥೆಗೆ ಸೇರ್ಕೊಂಡಿದ್ದಾರೆ, ಆ, ದಿಲೀಪ್ ಅಂತ. ಅವ್ರು ಕೂಡ ನಮ್ಮ ಇದ್ರಲ್ಲಿ ಸೇರ್ಕೊಂಡು ಶಾಲೆನ ಮುಂದೆ ಏನಾದ್ರು ಒಳ್ಳೆ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಮಾಡ್ತಾ ಇದೀವಿ. ಸೊ ಹಾಗಾಗಿ ಇವತ್ತು ತಾವು ಬಂದಿದ್ರೆ ನಮ್ಗೆ ತುಂಬಾ ಖುಷಿ ಆಯ್ತು. ಒಂದ್ ಯಾ- ಯಾರೊಬ್ರು ಹೇಳ್ತಾ ಇದ್ರು ನನಗೆ, ಒಂದು ಆಶ್ರಮ ಕಟ್ಟಿದ್ರೆ ಒಂದು ನೂರು ಜನ ಊಟ ಮಾಡ್ಬೋದು, ಅದೇ ಒಂದು ಶಾಲೆ ಹತ್ತು ಮಕ್ಕಳು ಓದಿದ್ರೆ ಅದೇ ಹತ್ತು ಮಕ್ಕಳು ಸಾವಿರ ಜನಕ್ಕೆ ಊಟ ಹಾಕುವಂತ ಒಂದು ಸ್ಥಾನಕ್ಕೆ ಬೆಳೀತಾರೆ ಅಂತ. ಹಾಗಾಗಿ ಈ ಶಾಲೆಯನ್ನ ಆ, ಮಾಡಿದೀವಿ. ಜೊತೆಗೆ ನಾನು ಇಲ್ಲಿರುವಂತ ಆ, ಈಗ ಚಂದ್ರ ಸರ್ ಈಗ ಇಲ್ಲಿಲ್ಲ, ಹೆಡ್ ಹೆಡ್ ಮೇಡಮ್ ಈಗ ಚೇಂಜ್ ಆಗಿದ್ದಾರೆ, ಆ, ನಮ್ಮ ಬನಶಂಕರಿ ಮೇಡಮ್ ಇದ್ದಾರೆ ಇದ್ದಾರೆ. ಅವರನ್ನ ಏನ್ ಕೇಳ್ಕೊತೀವಿ ಅಂತಂದ್ರೆ, ಶಾಲೆಗೆ ಬೇಕಾಗುವಂತ ಯಾವುದೇ ರೀತಿಯ ಪರಿಕರಗಳಾಗಲಿ ಅಥವಾ ಶಾಲೆ ಇನ್ನು ಮುಂದಕ್ಕೆ ಆ, ಹೆಚ್ಚಿನ ತರಗತಿಗಳನ್ನ ಮಾಡಿದ್ರೆ ಮೇಲ್ಗಡೆ ಕೂಡ ನಾನು ಕ್ಲಾಸ್ಗಳನ್ನ ಮಾಡ್ಕೊಡ್ಬೇಕು ಅಂತ ನಾನು ಈ ಮೂಲಕ ನಾನು ತಿಳ್ಕೊಳ್ತೀನಿ ಹೇಳ್ಕೊತೀನಿ. ನೀವು ಎಷ್ಟು ಮುಂದುವರ್ಸಿರೋ ಅಷ್ಟು ನಾನು ಮತ್ತೆ ನನ್ನ ಸ್ನೇಹಿತರು, ನನ್ನ ಟೀಮ್ ಸೇರಿಕೊಂಡು ನಾನು ಇದನ್ನ ಮಾಡ್ಕೊಡ್ತೀನಿ. ಆ ಜೊತೆಗೆ ಈಗ ಗುರುಗಳು ಕೂಡ ನಮ್ಮ ಜೊತೆಗಿದ್ದಾರೆ. ನಂಗೆ ತುಂಬಾ ಸಂತೋಷ ಆಯ್ತು. ಗುರುಗಳೇ ಕರೆಗಳು ನಮ್ಮ ಮೇಲೆ ನಮ್ಮ ಪಕ್ಕದ ಗುರುಗಳು ಗುರುಗಳು ಅಂತ ಅವರ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿರುತ್ತೆ. ಜೊತೆಗೆ ಗುರುಗಳೇ, ಮೇಲ್ಗಡೆ ಒಂದು ರೂಮ್ ಮಾಡ್ಸಿದ್ದೀನಿ ಗುರುಗಳೇ. ಏನಂತಂದ್ರೆ ಆ ಮುಂದಿನ ಒಂದು ಕೆಲವು ತಿಂಗಳ ನಂತರ ಈ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡ್ಸೋಣ ಅಂತ. ಈಗ ಯಾರೋ ಡಾಕ್ಟರ್ ಬರ್ತಾರೆ ಹೊರಗಡೆಯಿಂದ, ಅವ್ರು ಉಳ್ಕೊಳ್ಳೋಕೆ ಅಥವಾ ಒಂದು ಎರಡು ಅವರ್ ಉಳ್ಕೊಂಡು ರೆಸ್ಟ್ ಮಾಡಕ್ಕೆ ಒಂದು ರೂಮ್ ಕೂಡ ಮಾಡ್ಸಿದ್ದೀನಿ. ಅವ್ರು ಉಳ್ಕೊಂಡು ಆ, ನಿಮ್ಮ ನಮ್ಮ ಹಳ್ಳಿ ಹಾಗೂ ಸುತ್ತಮುತ್ತಲ ಹಳ್ಳಿನ ಹಳ್ಳಿಗಳಲ್ಲಿರುವಂತ ಜನರ ಆರೋಗ್ಯದ ಬಗ್ಗೆ ಕೂಡ ನಾನು ಕಾಳಜಿ ವಹಿಸುತ್ತಾ ಆ ನಿಟ್ಟಿನಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ಈ ಹೊಂಗಿರಣ ಸಂಸ್ಥೆಯ ಜೊತೆಯಲ್ಲಿ ನನ್ನ ಜೊತೆಗೆ ಆ, ಜೊತೆ ನಿಂತಿರುವಂತ ಎಲ್ಲರಿಗೂ ನಾನು ಈ ಮೂಲಕ ನಾನು ಜೊತೆ ಕರ್ಕೊಂಡು ಹೋಗ್ತೀನಿ. ಅದ ಹಾಗಾಗಿ ಈ ಗ್ರಾಮಸ್ಥರು ಕೂಡ ನನ್ನ ಜೊತೆ ತುಂಬಾ ಚೆನ್ನಾಗಿ ಆ, ಹೊಂದ್ಕೊಂಡು ಎಲ್ಲ ಬೇಕು, ಏನ್ ಬೇಕು ಏನ್ ಬೇಡ ಅಂತ ಬರ್ತಾರೆ. ಅದ್ರಲ್ಲಿ ಮೊದಲಾಗಿ ನಮ್ಮ ರವಿ ಯಾವಾಗ ಮುಂದೆ ಇರ್ತಾರೆ, ನಮ್ಮ ಲೈನ್ ಮ್ಯಾನ್ ಮಾದೇವನವರು ಎಲ್ಲ ಕಾಣಿಸ್ತಾ ಇಲ್ಲ, ಫೋನ್ ಮಾಡ್ತಾರೆ. ಪ್ರತಿಯೊಬ್ರು ಕೂಡ ಪ್ರತಿಯೊಬ್ರು ಕೂಡ ನನ್ನ ಜೊತೆ ನಿಂತ್ಕೊಂಡು ಈ ಎಲ್ಲಾ ಕಾರ್ಯಗಳ ಜೊತೆ ಮಾಡ್ತಾ ಇದ್ದಾರೆ. ಈ ನೀವೆಲ್ಲ ಜೊತೆ ಇದ್ರೆ ಈ ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ಮಾಡೋಣ, ಹೈಸ್ಕೂಲ್ ತಗೊಂಡ್ಬರೋಣ, ಜೊತೆಗೆ ಒಂದು ಹಾಸ್ಪಿಟಲ್ ಕೂಡ ಮಾಡ್ಸೋಣ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ಈ ನಮ್ಮ ಮುಂದಿನ ಕೆಲಸ ಕಾರ್ಯಗಳನ್ನು ಹೇಳ್ಕೊಡ್ತಾ ಇದ್ದೀನಿ.